ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಕೆಲವು ವ್ಯೂವರ್ಸ್ ಈಗ ಮಾರ್ಕೆಟ್ ಬಿದ್ದಿದೆ, ಇಂತಹ ಸಂದರ್ಭದಲ್ಲಿ ನಾವು ಈ ರೀತಿಯ ಒಂದು ಡಿಸಿಷನ್ ಅನ್ನ ತಗೊಂಡ್ರೆ ಬಹುಶಃ ಒಳ್ಳೆ ರಿಟರ್ನ್ ಸಿಗ್ಬೋದಲ್ವಾ, ಈ ರೀತಿ ಮಾಡ್ಬೋದಾ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಹಾಗೆ ತುಂಬಾ ಜನರ ಮೈಂಡಲ್ಲೂ ಕೂಡ ಆ ರೀತಿಯ ಪ್ರಶ್ನೆ ಇರ್ಬೋದು. ಆ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೀನಿ. ಏನು ಪ್ರಶ್ನೆ ಅಂತಂದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ಒಳ್ಳೆ ಕರೆಕ್ಷನ್ ಆಗಿದೆ. ಇಂತಹ ಸಂದರ್ಭದಲ್ಲಿ ನಾವು ಲೋನ್ ತಗೊಂಡು ಇನ್ವೆಸ್ಟ್ ಮಾಡ್ಬೋದಾ? ಯಾಕಂದ್ರೆ ಮಾರ್ಕೆಟ್ ಚೆನ್ನಾಗಿ ಕರೆಕ್ಷನ್ ಆಗಿರೋದ್ರಿಂದ ಒಳ್ಳೊಳ್ಳೆ ಸ್ಟಾಕ್ಗಳು 20, 30, 40, 50% ಡಿಸ್ಕೌಂಟ್ ಅಲ್ಲಿ ಸಿಗ್ತಿದಾವೆ. ಇಂತಹ ಅವಕಾಶ ಮತ್ತೆ ಸಿಗೋದಿಲ್ಲ ಅನ್ನುವಂಥ ಒಪಿನಿಯನ್ ಅವ್ರದ್ದಾಗಿರುತ್ತೆ. ಹಾಗಾಗಿ ನನ್ನ ಹತ್ರ ಈಗ ದುಡ್ಡಿಲ್ಲ, ಬಟ್ ಲೋನ್ ಸಿಗುತ್ತೆ, ನೆಕ್ಸ್ಟ್ 5 ಇಯರ್ಸ್ ಪರವಾಗಿಲ್ಲ ನಾನು ಕಟ್ಕೊಂಡು ಹೋಗ್ತೀನಿ ಅನ್ನುವಂಥ ಡಿಸಿಷನ್ಗೆ ಹಲವರು ಬಂದಿರ್ಬೋದು. ಈಗಾಗಲೇ ಕೆಲವರು ಲೋನ್ ತಗೊಂಡಿರ್ಬೋದು, ಇನ್ನು ಕೆಲವರು ತಗೊಳ್ಬೇಕು ಅಂತ ಮನ್ಸ್ ಮಾಡಿರ್ಬೋದು. ಹಾಗೆ ಆ ರೀತಿಯ ಪ್ರಶ್ನೆಗಳಿಗೆ ಯೂಶುವಲಿ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಉತ್ತರವನ್ನ ಕೊಟ್ಟಿರ್ತೀನಿ. ಬಟ್ ಸ್ಟಿಲ್ ಇನ್ನು ಎಲ್ರಿಗೂ ಕೂಡ ಅರ್ಥ ಆಗ್ಬೇಕಲ್ಲ, ಅದಕ್ಕಾಗಿ ವಿಡಿಯೋನ ಕವರ್ ಮಾಡ್ತೀನಿ. ಖಂಡಿತ ಲೋನ್ ತಗೊಂಡು ನೀವು ಸ್ಟಾಕ್ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡೋದು ಅಂತಂದ್ರೆ ಇದು ವರ್ಸ್ಟ್ ಡಿಸಿಷನ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಜೊತೆಗೆ ಕನ್ಸಿಡರ್ ಆಗಬೇಕು ಕೂಡ. ಯಾಕೆಂತಂದ್ರೆ ಯಾವತ್ತು ಲೋನ್ ತೆಗೆದು ಸ್ಟಾಕ್ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬಾರ್ದು. ನಾನು ಈ ಹಿಂದೆ ಕೂಡ ಇದೇ ರೀತಿಯ ವಿಡಿಯೋನ ಕವರ್ ಮಾಡಿದ್ದೀನಿ. ಜೊತೆಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದವ್ರಿಗೂ ಕೂಡ ನಾನು ಆನ್ಸರ್ ಮಾಡಿದ್ದೀನಿ. ಇದು ಒಂದು ಬ್ಯಾಡ್ ಡಿಸಿಷನ್, ನೀವು ಲೋನ್ ತಗೊಂಡು ಸ್ಟಾಕ್ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ. ಯಾಕೆಂತಂದ್ರೆ stock market ಸ್ಟೇಬಲ್ ಆಗಿ ಇರುವಂತದ್ದಲ್ಲ, ವಾಲಟಿಲಿಟಿ ಜಾಸ್ತಿ ಇರುತ್ತೆ, ಪಾಸಿಟಿವ್ಸ್ ನೆಗೆಟಿವ್ಸ್ ಎಲ್ಲನೂ ಇರುತ್ತೆ. ಹಾಗಾಗಿ ಲೋನ್ ತೆಗೆದು ನೀವು ಸ್ಟಾಕ್ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡೋದು ಅಂತಂದ್ರೆ ಬಿಗ್ ರಿಸ್ಕ್ ಅನ್ನ ತಗೊಳ್ತಿದ್ದೀರಿ. ಬಿಗ್ ರಿಸ್ಕ್ ಅನ್ನೋದಕ್ಕಿಂತ ವರ್ಸ್ಟ್ ಡಿಸಿಷನ್ ಮಾಡ್ತಾ ಇದ್ದೀರಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನ್ ಮಾಡೋದು? ಈಗ ನಮ್ಮ ಹತ್ರ ದುಡ್ಡಿಲ್ಲ, ಒಳ್ಳೆ ಸ್ಟಾಕ್ಗಳು ಚೆನ್ನಾಗಿ ಕರೆಕ್ಷನ್ ಆಗಿದ್ದಾವೆ, ತಗೊಳ್ಬೇಕು ಅನ್ನುವಂತ ಆಸೆ ಇದೆ, ಬಟ್ ದುಡ್ಡಿಲ್ಲ, ಏನ್ ಮಾಡೋದು, ಬೇರೆ ದಾರಿ ಇಲ್ವಲ್ಲ ಅನ್ನೋ ಪ್ರಶ್ನೆಯನ್ನ ನೀವು ಕೇಳ್ಬೋದು. ಖಂಡಿತ ಇದಕ್ಕೆ ಉತ್ತರ SIP, systematic investment plan. ನೀವು ಅಂದ್ಕೊಂಡಂಗೆ ಒಂದೇ ಸಲ ಎಲ್ಲ ಷೇರುಗಳನ್ನು ತಗೊಳಕ್ ಆಗೋದಿಲ್ಲ, ಆದ್ರೆ ಇದು ಸ್ಲೋ ಅಂಡ್ ಸ್ಟಡಿಯಾಗಿ ಹೋಗುವಂಥದ್ದು. ಜೊತೆಗೆ ನಿಮ್ಗೆ ವಿತೌಟ್ ಇಂಟ್ರೆಸ್ಟ್ ಪೇಮೆಂಟ್ ನೀವು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗ್ಬೋದು. ಅಂದ್ರೆ ಲೋನ್ ತಗೊಂಡ್ರೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡ್ಬೇಕಲ್ಲ, ಬಟ್ SIP ಮಾಡಿದ್ರೆ ಇಂಟ್ರೆಸ್ಟ್ ಪೇಮೆಂಟ್ ಇರಲ್ಲ. ಇನ್ ಕೇಸ್ ಮಾರ್ಕೆಟ್ ಸ್ವಲ್ಪ ಕೆಳಗಡೆ ಹೋದ್ರೆ ನೆಗೆಟಿವ್ ಆಗುತ್ತೆ, ಅನಂತರ ಅಬ್ವಿಯಸ್ಲಿ ಮಾರ್ಕೆಟ್ ರಿಕವರ್ ಮಾಡಿದಾಗ ಪಾಸಿಟಿವ್ ಆದೇ ಆಗುತ್ತೆ. ಹಾಗೆ ನೆಕ್ಸ್ಟ್ 5 ಇಯರ್ಸ್ ನೀವು EMI pay ಮಾಡಬೇಕಾಗತ್ತೆ. ನಾನು ಅದನ್ನ ಒಂದು ಕ್ಯಾಲ್ಕುಲೇಟ್ ಮಾಡಿ ಕೂಡ ತೋರಿಸ್ತೇನೆ. ಸೊ ನಾನೀಗ EMI calculator open ಮಾಡಿದ್ದೀನಿ ಗ್ರೋನಲ್ಲಿ. ಲೋನ್ ಅಮೌಂಟು ಫಾರ್ ಎಕ್ಸಾಂಪಲ್ ನಾವು 5 ಲಕ್ಷ ತಗೊಳ್ತಿದೀವಿ ಅಂತ ಇಟ್ಕೊಳ್ಳೋಣ. 5 ಲಕ್ಷ ಹಾಕಿದ್ದೀನಿ. ರೇಟ್ ಆಫ್ ಇಂಟ್ರೆಸ್ಟ್ 12.5% ಆಗಿದ್ದೀನಿ. ಇದು ಲೋಯೆಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಅಂತಾನೆ ಹೇಳ್ಬೋದು ಪರ್ಸನಲ್ ಲೋನ್ ವಿಚಾರದಲ್ಲಿ. ಯಾಕೆಂತಂದ್ರೆ ಯಾವುದೋ ನೀವು ಸರ್ಕಾರಿ ಬ್ಯಾಂಕ್ ಹೋದ್ರೆ ಮಾತ್ರ 12, 12.5 ಅಥವಾ 13% ಇರುತ್ತೆ. ಅಲ್ಲೂ ಕೂಡ ಕೆಲವು ಬ್ಯಾಂಕ್ಗಳು ಜಾಸ್ತಿಗೆ ಕೊಡ್ತವೆ, ಕಡಿಮೆಗೆ ಏನು ಕೊಡೋದಿಲ್ಲ. ಇನ್ನು ಪ್ರೈವೇಟ್ ಹೋದ್ವಿ ಅಂತಂದ್ರೆ 16, 17, 18% ಇರುತ್ತೆ. ನಾನು ಮಿನಿಮಮ್ನೇ ತಗೊಳ್ಳೋಣ, ಮ್ಯಾಕ್ಸಿಮಮ್ಗೆ ಏನು ಹೋಗೋದು ಬೇಡ, ಮಿನಿಮಮ್ ತಗೊಳ್ಳೋಣ 12.5%. Loan tenure 5 years ಅಂತ ತಗೊಂಡ್ರೆ ನೀವು ಇಲ್ಲಿ ನೋಡ್ಬೋದು, ₹11,249 EMI ಬರುತ್ತೆ 5 ಇಯರ್ಸ್ಗೆ. ಪ್ರಿನ್ಸಿಪಲ್ ಅಮೌಂಟ್ 5 ಲಕ್ಷ, ಇಂಟ್ರೆಸ್ಟ್ ಪೇಮೆಂಟ್ ನೋಡ್ಬೋದು 1,74,938, ಆಲ್ಮೋಸ್ಟ್ 1,75,000 ಪೇಮೆಂಟ್ ಮಾಡಬೇಕಾಗತ್ತೆ ಇಂಟ್ರೆಸ್ಟ್ ಆಗಿ. ಟೋಟಲ್ 6,75,000 ಕಟ್ಟಬೇಕಾಗತ್ತೆ. ಇದು ಕಡಿಮೆ ಇಂಟ್ರೆಸ್ಟ್ಗೆ ಹಾಕೊಂಡ್ರೆ. ಇನ್ ಕೇಸ್ ನಾವು ಇದನ್ನ 15 ಮಾಡ್ಕೊಂಡ್ವಿ ಅಂತಂದ್ರೆ ಅದಿನ್ನು ಬಿಗ್ ಚೇಂಜಸ್ ಅನ್ನ ಮಾಡುತ್ತೆ. ನೀವು ಇಲ್ಲಿ ನೋಡ್ಬೋದು, 12,000 EMI ಬರುತ್ತೆ, 2,13,000 ಇಂಟ್ರೆಸ್ಟ್ ಪೇಮೆಂಟ್ ಬರುತ್ತೆ. ಸೊ ಇಷ್ಟನ್ನ ನೀವು 5 ಇಯರ್ಸ್ ಅಲ್ಲಿ ಪೇ ಮಾಡ್ತೀರಿ. ನಿಮಗೆ ಇನ್ವೆಸ್ಟ್ಮೆಂಟ್ ಅಲ್ಲಿ 5 ಇಯರ್ಸ್ ಅಲ್ಲಿ ರಿಟರ್ನ್ಸ್ ಇಷ್ಟೇ ಬರುತ್ತೆ ಅಥವಾ ಇದಕ್ಕಿಂತ ಜಾಸ್ತಿ ಬರುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಇದೆಯಾ? ನಿಮಗೆ ಲಾಭ ಆಗ್ಬೇಕು ಅಂತಂದ್ರೆ ಇದಕ್ಕಿಂತ ಜಾಸ್ತಿ ಬರಬೇಕಾಗುತ್ತೆ. ಮಾರ್ಕೆಟ್ ಅಲ್ಲಿ ಎಕ್ಸಾಕ್ಟ್ಲಿ ಇಷ್ಟೇ ಬರುತ್ತೆ ಅಂತ ಯಾರು ಕ್ಯಾಲ್ಕುಲೇಟ್ ಮಾಡಕ್ ಆಗೋದಿಲ್ಲ. ಕೆಲವು ಸಲ ಇದಕ್ಕಿಂತ ಡಬಲ್ ಟ್ರಿಪಲ್ ಕೂಡ ಆಗ್ಬೋದು ಅಥವಾ ಮೈನಸ್ ಕೂಡ ಆಗ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಇಂಥ ಕಡೆ ನಾವು ಈ ರೀತಿಯ ದೊಡ್ಡ ರಿಸ್ಕ್ ಅನ್ನ ತಗೊಳ್ಳೋಂತ ಅವಶ್ಯಕತೆ ಇಲ್ಲ. ಅದನ್ನ ಬಿಟ್ಟು ನಾವು SIP ಮಾಡಿದ್ರೆ, ಇನ್ ಕೇಸ್ ನಾವು ಮಂತ್ಲಿ SIP ನಾವೀಗ ತಾನೇ ನೋಡಿದ್ವಿ, 11,000 ಚಿಲ್ಲರೆ ಇತ್ತು EMI. 11,000ನ ನಾವು SIP ಮಾಡೋಣ ಅಂತಾನೆ ಇಟ್ಕೊಳ್ಳೋಣ. SIP calculate ಮಾಡೋಣ ಎಷ್ಟಾಗುತ್ತೆ ಅಂತಾನೆ. ಹಾಗೆ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಇದನ್ನು ಕೂಡ ನಾವು 12 ಹಾಕೊಳ್ಳೋಣ. ಆನ್ ಅನ್ ಅವರೇಜ್ 12% ಹಾಕೊಳ್ಳೋಣ, ತುಂಬಾ ಜಾಸ್ತಿ ಏನ್ ಬೇಡ. ನಾವು ಇಂಡೆಕ್ಸ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಆನ್ ಅನ್ ಅವರೇಜ್ 12% ರಿಟರ್ನ್ಸ್ ಅನ್ನ ಗಳಿಸಬಹುದು ಲಾಂಗ್ ಟರ್ಮ್ ಅಲ್ಲಿ. ಸೊ 5 ಇಯರ್ಸ್ ಹಾಕೊಳ್ಳೋಣ ಟರ್ಮ್ ಅನ್ನ. ಸೊ 5 ಇಯರ್ಸ್ ಹಾಕ್ಬಿಟ್ಟು ಪ್ಲಾನ್ ವೆಲ್ತ್ ಕೊಟ್ರೆ ಎಷ್ಟು ಬರುತ್ತೆ ನೋಡೋಣ. ನೀವು ಇಲ್ಲಿ ನೋಡ್ಬೋದು, ಟೋಟಲ್ ಅರ್ನಿಂಗ್ಸ್ ₹9,07,350 ಆಗುತ್ತೆ. ಅಂದ್ರೆ ನಮ್ಮ ಪ್ರಿನ್ಸಿಪಲ್ ಅಮೌಂಟ್ 6,60,000 ಆಗುತ್ತೆ. 11,000 ಪ್ರತಿ ತಿಂಗಳು 5 ವರ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಮಗೆ ರೇಟ್ ಆಫ್ ರಿಟರ್ನ್ 12% ಅಲ್ಲಿ ₹2,47,350 ಲಾಭ ಆಗುತ್ತೆ 12% ರಿಟರ್ನ್ ಸಿಕ್ಕರೆ. ಅದು 1%, 2% ಜಾಸ್ತಿ ಆದ್ರೂ ಕೂಡ ಇಲ್ಲಿ ಬಿಗ್ ಡಿಫರೆನ್ಸ್ ಆಗುತ್ತೆ. ಅಂದ್ರೆ 2.5 ಲಕ್ಷ ಲಾಭ ಆಯ್ತು. ಅದೇ 5 years, same 5 years. Just ನೀವು ಮಾಡಿದ್ದು, ನೀವೇನು EMI ಕಟ್ತೀರಿ, ಅದನ್ನ SIP ಮಾಡ್ತಾ ಹೋದ್ರಿ ಅಷ್ಟೇ. ಹಾಗೆ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ನಿಮ್ಗೇನೋ ಅವಶ್ಯಕತೆ ಇತ್ತು, ಒಂದ್ 3 ವರ್ಷ SIP ಮಾಡಿದ್ರೆ, ಆಮೇಲೆ ಒಂದ್ 6 ತಿಂಗಳು ಏನೋ ಕಷ್ಟ ಬಂತು, ಕಟ್ಟಕ್ಕಾಗ್ಲಿಲ್ಲ ಅಂತಂದ್ರೆ ಪರವಾಗಿಲ್ಲ, ನಡೆಯುತ್ತೆ. ಆದ್ರೆ EMI ನ ನೀವು ಆಗ ನಿಲ್ಸಕ್ಕಾಗತ್ತಾ? ಇಲ್ಲ. ಕಷ್ಟನೋ ಸುಖನೋ EMI ಅಂತೂ ಕಟ್ಟಲೇಬೇಕು. ಸೊ ಅದೇ EMI ಅನ್ನ SIP ಮಾಡಿ. ನೀವು ಹಲವಾರು ಬ್ರೋಕರೇಜಸ್ ಸ್ಟಾಕ್ಸ್ ಅಲ್ಲೂ ಕೂಡ SIP ಗೆ ಅವಕಾಶ ಕೊಡ್ತಾರೆ. ಗ್ರೋನಲ್ಲೂ ಕೂಡ ಇದೆ, ಜರೋದಲ್ಲೂ ಇದೆ. ಸೊ ನೀವು ಸ್ಟಾಕ್ಸ್ ಅಲ್ಲಾದ್ರೂ ಮಾಡಿ ಅಥವಾ ಮ್ಯೂಚುವಲ್ ಫಂಡ್ಸ್ ಅಲ್ಲಾದ್ರೂ ಮಾಡಿ. ನೀವೇನು ಲೋನ್ ತಗೊಂಡು ಆ ಲೋನ್ EMI ಕಟ್ಟಬೇಕು ಅಂತ ಇದ್ದೀರಿ ಅಥವಾ ಲೋನ್ EMI ಎಷ್ಟು ಬರುತ್ತೆ, ಅಷ್ಟೇ ಅಮೌಂಟ್ ಅನ್ನ SIP start ಮಾಡಿ, ಆಟೋಮೇಟ್ ಮಾಡ್ಬಿಡಿ. ಮಂತ್ಲಿ ನಿಮ್ಮ ಅಕೌಂಟ್ ಇಂದ ಆಟೋಮೆಟಿಕ್ ಆಗಿ ಡಿಡಕ್ಟ್ ಆಗೋ ತರ. ಇದು ಬೆಸ್ಟ್ ಡಿಸಿಷನ್ ಆಗುತ್ತೆ. ಯಾಕೆಂದ್ರೆ ನಾವೀಗ ತಾನೇ ನೋಡಿದ್ವಲ್ಲ, 2 ಲಕ್ಷಕ್ಕಿಂತ ಜಾಸ್ತಿ ಇಂಟ್ರೆಸ್ಟ್ ಪೇಮೆಂಟ್ ಮಾಡ್ಬೇಕಾಗುತ್ತೆ 5 ಲಕ್ಷಕ್ಕೆ. ಅಂದ್ರೆ ನೀವು 7 ಲಕ್ಷ ಲೋನ್ ತಗೊಂಡಂಗೆ 5 ಲಕ್ಷ ತಗೊಂಡ್ರು ಕೂಡ. ಅದೇ ನೀವು 5 ವರ್ಷ ಅಷ್ಟೇ ಅಮೌಂಟ್ ಅನ್ನ SIP ಮಾಡ್ತಾ ಹೋದ್ರೆ ಅದಕ್ಕಿಂತ ಜಾಸ್ತಿ ಅಮೌಂಟ್ ನಿಮ್ಗೆ ಸಿಗುತ್ತೆ. ಹಾಗಾಗಿ ಯಾವತ್ತು ಲೋನ್ ತಕೊಂಡು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಖಂಡಿತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಇದನ್ನ ಬಿಟ್ಟು ನಾನು ಈ ಹಿಂದಿನ ಕೂಡ ಇದೇ ರೀತಿ ವಿಡಿಯೋನ ಕವರ್ ಮಾಡಿದ್ದೀನಿ, ಲೋನ್ ಬೇಡ, ಅದೇ EMI amount ಅನ್ನ SIP ಮಾಡಿ ಅಂತ. ಸೊ ಸ್ಟಾರ್ಟ್ SIP. ಜೊತೆಗೆ SIP ಇಂದ ನಮಗೆ ಅಡ್ವಾಂಟೇಜ್ ಏನು ಅಂತಂದ್ರೆ, ಇನ್ ಕೇಸ್ ಇವತ್ತು ನಮ್ಮ ಮಾರ್ಕೆಟ್ ಎಲ್ಲಿದೆ, 22,397ರಲ್ಲಿದೆ. ಈಗ SIP ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಮಂತ್ ಅಷ್ಟರಲ್ಲಿ ಒಂದು 500 ಪಾಯಿಂಟ್ಸ್, 1000 ಪಾಯಿಂಟ್ಸ್ ಡೌನ್ ಆಯ್ತು ಅಂತ ಇಟ್ಕೊಳ್ಳಿ. ಆಗ ನಿಮ್ಮ ನೆಕ್ಸ್ಟ್ SIP ಏನಿರುತ್ತೆ ಅವಾಗ ಯೂನಿಟ್ಸ್ ಜಾಸ್ತಿ ಅಲಾಟ್ ಆಗುತ್ತೆ. ಇನ್ ಕೇಸ್ ಫರ್ದರ್ ಇನ್ನೂ ಮಾರ್ಕೆಟ್ ಡಿಕ್ಲೈನ್ ಆಯ್ತು ಅಂತಂದ್ರೆ ನಿಮ್ಮ SIPಗೆ ಫಾರ್ ಎಕ್ಸಾಂಪಲ್ ಈಗ 100 ಯೂನಿಟ್ಸ್ ಅಲಾಟ್ ಆಗುತ್ತೆ ಅಂತಂದ್ರೆ ಇನ್ನೊಂದು 500 1000 ಕೆಳಗಡೆ ಹೋಯ್ತು ಅಂತಂದ್ರೆ 105 ಯೂನಿಟ್ಸ್ ಅಲಾಟ್ ಆಗ್ಬೋದು ಅಥವಾ 103 ಯೂನಿಟ್ಸ್ ಅಲಾಟ್ ಆಗ್ಬೋದು. ಹಾಗೆ ಹಿಂಗೆ ಕೆಳಗಡೆ ಹೋಗ್ತಾ ಇದೆ ಅಂತಂದಾಗ ಯೂನಿಟ್ಸ್ ಜಾಸ್ತಿ ಅಲಾಟ್ ಆಗುತ್ತೆ. ಒನ್ಸ್ ರಿಕವರಿ ಸ್ಟಾರ್ಟ್ ಆಯ್ತು ಅಂತಂದ್ರೆ ಆ ಯೂನಿಟ್ಸ್ ಎಕ್ಸ್ಟ್ರಾ ಏನಿರುತ್ತೆ ಎಲ್ಲವೂ ಕೂಡ ಲಾಭ ಕೊಡಕ್ ಶುರು ಮಾಡುತ್ತೆ. ಹಾಗಾಗಿನೇ ಡೌನ್ ಆದಾಗ್ಲಿ ಅಥವಾ ಮಾರ್ಕೆಟ್ ಕ್ರಾಶ್ ಆಯ್ತು ಅಂತ SIP ಅವತ್ತು ನಿಲ್ಲಿಸಬಾರ್ದು. ತುಂಬಾ ಜನ ಮಾಡುವಂತ ತಪ್ಪಿದೆ, ಮಾರ್ಕೆಟ್ ಬಿದ್ರೆ SIP stop ಮಾಡ್ಬಿಡ್ತಾರೆ. ನೋ, ಆಕ್ಚುಲಿ ಅದು ಒಳ್ಳೆ ಅವಕಾಶ ಇರುತ್ತೆ ಅಂತ ಸಂದರ್ಭವನ್ನ ಸ್ಮಾರ್ಟ್ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ ಅಂತಂದ್ರೆ SIP double ಮಾಡ್ತಾರೆ ಮಾರ್ಕೆಟ್ ಬಿದ್ದಾಗ. ಏಕೆಂತಂದ್ರೆ ಅವಾಗ ಯೂನಿಟ್ಸ್ ಜಾಸ್ತಿ ಅಲಾಟ್ ಆಗುತ್ತೆ. ಆಮೇಲೆ ಮಾರ್ಕೆಟ್ ರಿಕವರ್ ಆದ್ರೆ ಬೇಕಾದ್ರೆ ವಾಪಸ್ಸು ಸೇಮ್ ಮುಂಚೆ ಎಷ್ಟು SIP ಮಾಡ್ತಿದ್ರೆ ಅಷ್ಟಕ್ಕೆ ಕನ್ವರ್ಟ್ ಮಾಡ್ಕೊಳ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಮುಂಚೆ 5,000 ಮಾಡ್ತಿದೀವಿ ಅಂತಂದ್ರೆ, ಶಕ್ತಿ ಇದೆ ಅಂತಂದ್ರೆ ಅದನ್ನ 10,000 ಮಾಡ್ಕೋತಾರೆ ಮಾರ್ಕೆಟ್ ಬಿದ್ದಾಗ. ಆಮೇಲೆ ಒಂದಷ್ಟು ದಿನ ಆದ್ಮೇಲೆ ಮಾರ್ಕೆಟ್ ರಿಕವರಿ ಶುರು ಮಾಡಿದ್ಮೇಲೆ ಅದನ್ನ ವಾಪಸ್ 5,000ಕ್ಕೆ ತಂದ್ಕೊಳ್ತಾರೆ. ಇದು ಸ್ಮಾರ್ಟ್ ಇನ್ವೆಸ್ಟರ್ಸ್. ನೀವು ಕೂಡ ಸ್ಮಾರ್ಟ್ ಆಗ್ಬೇಕು, ಯಾಕಂದ್ರೆ ಅದೇ ನಮಗೆ ಜಾಸ್ತಿ ಲಾಭವನ್ನು ತರೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಲೋನ್ ಮಾಡಿ ಇನ್ವೆಸ್ಟ್ ಮಾಡುವಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಲೋನ್ EMI ಏನ್ ಕಟ್ತೀರಿ ಅಷ್ಟೇ ಅಮೌಂಟ್ ಅನ್ನ SIP start ಮಾಡಿ, SIP ಮಾಡ್ತಾ ಹೋಗಿ. ಖಂಡಿತ ಇದು ನಿಮ್ಗೆ ಲೋನ್ ಅಲ್ಲಿ ಕೊಡೋದಕ್ಕಿಂತ ಲಾಭವನ್ನ ಜಾಸ್ತಿ ಕೊಡುತ್ತೆ. ಜೊತೆಗೆ ಟೆನ್ಷನ್ ಫ್ರೀ ಅಲ್ಲ, EMI ಕಟ್ಟಬೇಕು ಅನ್ನುವಂತ ಟೆನ್ಷನ್ ಇಲ್ಲ. SIP ಬೇಕಿದ್ರೆ ಯಾವಾಗ ಬೇಕಾದ್ರೂ ನಿಲ್ಲಿಸಬಹುದು, ಅದೇ ನಿಲ್ಸೋ ಹಾಗಿಲ್ಲ ಅನ್ನಂಗಿಲ್ಲ. ಈ ರೀತಿ ಟೆನ್ಷನ್ ಫ್ರೀ ಆಗಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಬಹುದು. ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದಾಗಿರುತ್ತೆ. ಸೊ ಇನ್ ಕೇಸ್ ನಿಮ್ಮ ಮನ್ಸಲ್ಲಿ ಏನಾದ್ರೂ ಲೋನ್ ತಗೊಂಡು ಇನ್ವೆಸ್ಟ್ ಮಾಡೋಣ ಅನ್ನೋದಿದ್ರೆ ಖಂಡಿತ ಅದನ್ನ ಇವತ್ತೇ ತೆಗೆದಾಕಿ, ಆ ರೀತಿಯ ಡಿಸಿಷನ್ ಬೇಡ. ಸರಿ ಗೆಳೆಯರೆ, ಸೊ ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಯಾಕಂದ್ರೆ ತುಂಬಾ ಜನ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ, ನೀವೀಗ ಮಾಡ್ಬೋದಾ ಅಂತ. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರೆ ಅದರಿಂದ ಕೂಡ ಅವ್ರಿಗೆ ಒಂದಷ್ಟು ಇನ್ಪುಟ್ ಸಿಗ್ಬೋದು. ಜೊತೆಗೆ ನೀವ್ಯಾರಾದ್ರೂ ಹೀಗೆ ಲೋನ್ ತಗೊಂಡು ಇನ್ವೆಸ್ಟ್ ಮಾಡಿದ್ರೆ ಅದರಲ್ಲಿ ಏನಾಗಿದೆ ಅದನ್ನು ಕೂಡ ತಿಳಿಸಿ. ನಿಮ್ಗೆ ಲಾಭ ಆಯ್ತಾ ನಷ್ಟ ಆಯ್ತಾ ಅನ್ನೋದನ್ನ ನಿಮ್ಮ ಎಕ್ಸ್ಪೀರಿಯನ್ಸ್ ಕೂಡ ಇನ್ನೊಬ್ಬರಿಗೆ ಪಾಠ ಆಗ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.